ಬೇಸಿಗೆ ರಜೆ ಮುಗಿಸಿ ಶಾಲೆಗೆ ಮರಳಿದ ಮಕ್ಕಳಿಗೆ ಅದ್ದೂರಿ ಸ್ವಾಗತ. 2024-25ನೇ ಸಾಲಿನ ಶೈಕ್ಷಣಿಕ ವರ್ಷ ಇಂದಿನಿಂದ ಆರಂಭಗೊಳ್ತಾ ಇದ್ದು, ತಳಿರು ತೋರಣಗಳಿಂದ ಶಾಲಾ ಪ್ರಾರಂಭೋತ್ಸವದ ಮೂಲಕ ಮಕ್ಕಳನ್ನ ಶಾಲೆಗೆ ಸ್ವಾಗತ ಕೋರಬೇಕು ಅಂತ ಶಾಲಾ ಶಿಕ್ಷಣ ಇಲಾಖೆ ರಾಜ್ಯದ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಸೂಚನೆ ನೀಡಿದೆ. ಈ ನಿಟ್ಟಿನಲ್ಲಿ ಬೇಸಿಗೆ ರಜೆಯ ಮಜಾದಲ್ಲಿದ್ದ ವಿದ್ಯಾರ್ಥಿಗಳು ಇಂದಿನಿಂದ ಶಾಲೆಗೆ ಮರಳಿದ್ದಾರೆ. ಆಟದಲ್ಲಿ ಮಕ್ಕಳು ಪಾಠದ ಕಡೆ ಹೊರಟಿದ್ದು, ಮೈದಾನಗಳನ್ನು ಬಿಟ್ಟು ಸ್ಕೂಲ್ ಬ್ಯಾಗ್ಗಳನ್ನು ಹೆಗಲೇರಿಸಿಕೊಂಡು ಸಮವಸ್ತ್ರ ಧರಿಸಿಕೊಂಡು ಶಾಲೆಗಳತ್ತ ಹೆಜ್ಜೆ ಹಾಕಿದ್ದಾರೆ. ಮೊದಲ ದಿನ ಶಾಲೆಗಳಿಗೆ ಆಗಮಿಸಿರುವ ಮಕ್ಕಳನ್ನ ಹನೂರು ತಾಲೂಕಿನ ಪಿಜಿಪಾಳ್ಯ ಗ್ರಾಮದ ನಿರ್ಮಲಾ ಅನುದಾನಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಗ್ರಾಮದ ವಿವಿಧ ಬಡಾವಣೆಗಳಲ್ಲಿ ಶಿಕ್ಷಣದ ಬಗ್ಗೆ ಜಾಗೃತಿ ಮೂಡಿಸಿ ಮಕ್ಕಳಿಗೆ ಸಿಹಿ ಹಂಚಿ, ಗುಲಾಬಿ ಹೂ ನೀಡಿ, ಆರತಿ ಎತ್ತಿ, ಪುಸ್ತಕಗಳನ್ನು ಕೊಟ್ಟು ಸ್ವಾಗತಿಸುವ ಮೂಲಕ ಮಕ್ಕಳನ್ನ ಹೊಸ ಶೈಕ್ಷಣಿಕ ವರ್ಷಕ್ಕೆ ಬರಮಾಡಿಕೊಂಡಿದ್ದಾರೆ. ಇದೇ ವೇಳೆಯಲ್ಲಿ ಪಿಜಿಪಾಳ್ಯ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಸಂತೋಷ್, ಪಿಜಿಪಾಳ್ಯ ವಲಯ ಅರಣ್ಯಾಧಿಕಾರಿ ಚಂದ್ರಶೇಖರ್ ಎಸ್ಟಿ, ಮಾಜಿ ಅಧ್ಯಕ್ಷರು ಕೃಷ್ಣಮೂರ್ತಿ, ಶಾಲಾ ವ್ಯವಸ್ಥಾಪಕ ಫಾದರ್ ವಿನ್ಸೆಂಟ್, ಕರವೇ ಮುಖಂಡ ಅಕ್ಮಲ್, ಶಾಲೆಯ ಮುಖ್ಯ ಶಿಕ್ಷಕ ಸಗಯರಾಜ್ ಅಪೋಲಿನ್, ರೈತ ಮುಖಂಡ ಪ್ರಭುಸ್ವಾಮಿ, ನಿರ್ಮಲಾ, ಶಾಲೆಯ ಶಿಕ್ಷಕರುಗಳು ಹಾಗೂ ಪೋಷಕರು, ಮಕ್ಕಳು ಇನ್ನಿತರರು ಹಾಜರಿದ್ದರು. ವರದಿ ನಾಗೇಂದ್ರ ಪ್ರಸಾದ್.
ಮುಗಿಸಿ ಈಗ 2026 ಮಾಡಿಕೋಬೇಕಂತ ಇಲಾಖೆ ಒಂದು ಸುತ್ತೋಲೆ ಅಧ್ಯಕ್ಷರಾದಂತ ಸಂತೋಷ್ ಸರ್ ಅವರು ಹಮ್ಮಿಕೊಳ್ಳಕ್ಕೆ ಕಾರಣಕರ್ತರಾದಂತ ನಮ್ಮ ಪಿಜಿ ಪಾಳ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತ ಶ್ರೀಯುತ ಸಂತೋಷ್ ಸರ್ ಅವರನ್ನ ಶಾಲಾ ವ್ಯವಸ್ಥಾಪಕರ ಪರವಾಗಿ, ಶಾಲಾ ಬೋಧಕ ಹಾಗೂ ಬೋಧಕೇತರ ವರ್ಗದವರ ಪರವಾಗಿ, ಶಾಲಾ ಮಕ್ಕಳಾದ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಆದರದ ಸುಸ್ವಾಗತ. ಕಾರ್ಯಕ್ರಮಕ್ಕೆ ಹಾಗೆಯೇ ಹಿರಿಯ ಹಾಗೆಯೇ.
Thank you ಹೇಳಪ್ಪ. Thank you father ಹೇಳು.